ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕರ್ಣಂಗೆ ಸಿಗ್ತದೆ ಭರ್ಜರಿ ಎಂಟ್ರಿ ಆಗಿದ್ರೆ ಆಗಿದ್ದೇನಪ್ಪ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಸಾಹಿತ್ಯಗೆ ಆಪ್ಷನ್ ಕೊಡ್ತಾರೆ, ಒಂದು ನೀವು ಮದುವೆಗೆ ಒಪ್ಕೋಬೇಕು, ನಾನು ನಿಮಗೆ ಕಣ್ಮರಿಯಾಗಿ ಇಲ್ಲಿಂದ ಹೋಗ್ತೀನಿ ಅಂತ. ಇಲ್ಲ ಅಂದರೆ ನೀವು ಒಪ್ಕೊಳ್ಳೋ ತನಕ ಈ ಮನೇಲಿ ಜಾಂಡ ಊರೋದಂತೂ ನಿಜ ಅಂತ ಹೇಳ್ತಾರೆ. ಆಗ ಚಿಕ್ಕಪ್ಪ ಬಂದದ್ದೆ, ಹೌದಾ ನಿನ್ನ ಮನೆ, ನಿನ್ನ ನನ್ನ ಮನೆ ಕರ್ಕೊಳ್ಳೋಕೆ ನಾನು ಕಾತ್ರದಿಂದ ಕಾಯ್ತಿದ್ದೀನಿ, ನಿನ್ನ ನನ್ನ ಮನೆ ಕರ್ಕೋತೀನಿ, ಆದರೆ 3 ಕಂಡೀಷನ್ ಇದೆ ಅಂತ ಹೇಳ್ತಾರೆ. ಅಯ್ಯೋ 3 ಕಂಡೀಷನಾ, ಬೇಕಾದರೆ 100 ಕಂಡೀಷನ್ ಹಾಕೆ, ಈ ಕಾರಣ ಎಲ್ಲನೂ ಕೂಡ ಫೇಸ್ ಮಾಡ್ತಾನೆ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ರ ಚಿಕ್ಕಪ್ಪ ನೀವು ಅಂದಾಗ ನಾನು ಏನು ಯೋಚನೆ ಮಾಡ್ದೆ ಈ ರೀತಿ ಮಾತಾಡ್ತಿಲ್ಲ, ನೀವು ಸುಮ್ಮನಿರಿ ಅಂತ ಹೇಳಿ ಈ ಕಡೆ 3 ಕಂಡೀಷನಲ್ಲಿ 1 ಕಂಡೀಷನ್, ಈ ಮನೆಯಲ್ಲಿ ಎಲ್ಲರೂ ಏನು ತಿಂತಾರೋ ಅದನ್ನೇ ನೀನು ಕೂಡ ತಿನ್ನಬೇಕು, ಎಲ್ಲರೂ ಹೇಗೆ ಬದುಕ್ತಾರೋ ಹಾಗೆ ನೀನು ಕೂಡ ಬದುಕಬೇಕು, ನೀನು ಶ್ರೀಮಂತರ ಮಗನಾಗಿದ್ರೂ ಕೂಡ ಇಲ್ಲಿ ಮಿಡಲ್ ಕ್ಲಾಸ್ ಬದುಕನ್ನು ಬದುಕಬೇಕಾಗತ್ತೆ ಅಂತ ಹೇಳ್ತಾರೆ. ಜೊತೆಗೆ ಇಷ್ಟೇ ಅಲ್ಲ, ನಾವು ಏನೇ ಅಂದರೂ ಕೂಡ ನೀನು ಯಾವುದೇ ಕಾರಣಕ್ಕೂ ಕೂಡ ಕೋಪ ಮಾಡ್ಕೋಬಾರ್ದು. ಈ 3 ಕಂಡೀಷನ್ನ ನೀನು ಫಾಲೋ ಮಾಡೋ ತನಕ ಈ ಮನೇಲಿ ಇರ್ತೀಯ, ಈ 3 ಷರತ್ತನ್ನ ಮುರಿದ ದಿನಾನೇ ಈ ಮನೆಯಿಂದ ಆಚೆ ಹೋಗ್ತೀಯ ಅಂತ. ಸರಿ ಆಯಿತು ಅಂತ ಹೇಳಿ ಒಪ್ಕೋತಾರೆ. ನಿನ್ನನ್ನು ನಮ್ಮ ಮನೆ ಕರ್ಕೊಡೋಕ್ಕೆ ಕಾತ್ರದಿಂದ ಕಾಯ್ತಿದ್ದೀನಿ, ಶ್ರೀಮಂತರ ಮನೆ ಹುಡುಗಂಗೆ ಆತಿಥ್ಯ ಕೊಡೋದು ಅದೃಷ್ಟ ಅಲ್ವಾ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ರೆ ಈ ಕಡೆ ಏನಪ್ಪ ಇದು, ಏನು ಮಾಡ್ತಿದ್ದಾರೆ ಚಿಕ್ಕಪ್ಪ, ಇವನ್ ಮುಖನೇ ನೋಡಬಾರ್ದು ಅಂತ ಅನ್ಕೊಂಡ್ರೆ ಮನೆ ಒಳಗಡೆ ಕರ್ಕೊಂಡು ಹೋಗ್ತಿದಾರಲ್ಲ ಅಂತ ಸಾಹಿತ್ಯ ಅನ್ಕೋತಿದ್ದಾಳೆ. ಒಂದ್ ನಿಮಿಷ ಬಾಗ್ಲಲ್ಲೇ ಸುಮ್ಮನಿರು, ನಿನ್ನಂಥ ಶ್ರೀಮಂತನ ಹಾಗೆ ಒಳಗಡೆ ಕರ್ಕೊಂಡು ಹೋಗೋಕ್ಕಾಗತ್ತಾ ಅಂತ ಚಿಕ್ಕಪ್ಪ ಒಳಗಡೆ ಹೋಗ್ತಾರೆ. ಆದ್ರೆ ಇಲ್ಲಿ ಅರುಂಧತಿ ಅವ್ರೇನೋ ನನ್ನ ಮಗ ಏನೇ ಮಾಡಿದ್ರು ಒಳ್ಳೆ ಕೆಲಸನೇ ಮಾಡ್ತಾನೆ ಅಂತ, ತಪ್ಪು ಕೆಲಸ ಮಾಡೋದಿಲ್ಲ ಅಂತ ಎಲ್ರಿಗೂ ಹೇಳಿ ಬಂದು ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಅಲ್ಲಿಗೆ ಪಾಪಮ್ಮ ಬಂದು ಅರುಂಧತಿ ತಗೋ ಜ್ಯೂಸ್ ಕುಡಿ, ಅಲ್ಲೆಲ್ಲರೂ ಮುಂದೆ ನನ್ನ ಮಗಂಗೆ ಏನು ಅಂತ ಗೊತ್ತು, ಅವ್ನು ಎಂದೂ ಕೂಡ ತಪ್ಪು ಮಾಡಲ್ಲ, ಅವ್ನು ಏನೇ ಮಾಡಿದ್ರು ಕೂಡ ನನ್ಗೆ ಅವನ ಮೇಲೆ ನಂಬಿಕೆ ಇದೆ, ಅವ್ನು ಅನ್ಕೊಂಡಿದ್ದ ಕೆಲಸ ಮಾಡೇ ತೀರ್ತಾನೆ, ಅವ್ನಿಗೆ ಯಾವುದೇ ತೊಂದರೆ ಆಗೋದಿಲ್ಲ ಅಂತ ಮಾತಾಡಿ ಬಂದು ಈ ರೀತಿ ಯೋಚನೆ ಮಾಡ್ಕೊಂಡು ಕೂತಿದ್ಯಲ್ಲ ಅಂದಾಗ ಯೋಚನೆ ಇರೋದಿಲ್ವ ಪಾಪಮ್ಮ? ಆ ಸಾಹಿತ್ಯ ಚಿಕ್ಕಪ್ಪ ಎಂಥ ಕೋಪಿಷ್ಟ ಅಂತ ಗೊತ್ತಿದೆ ಅಲ್ವಾ, ನಾವು ಕೂಡ ನೋಡಿದೀವಲ್ವ, ಯಾರ ಮುಂದೆನೂ ನನ್ನ ಮಗನ ಬಿಟ್ಕೊಡ್ಬಾರ್ದು ಅಂತ ಆ ರೀತಿ ಮಾತಾಡ್ದ. ನನ್ನ ಮಗ ತುಂಬಾ ಒಳ್ಳೆಯವನು, ಅವನು ಖಂಡಿತ ಅನ್ಕೊಂಡಿದ್ದನ್ನು ಸಾಧಿಸಿ ಬರ್ತಾನೆ, ಆದರೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಅಂತ ಭಯ ಆಗ್ತದೆ ಅಂದಾಗ ನೀನೇನು ಯೋಚನೆ ಮಾಡಬೇಡ ಅರುಂಧತಿ, ನೀನು ಬೆಳೆಸಿರೋದು ಸಂಸ್ಕಾರ ಕೊಟ್ಟಿದ್ಯಾ, ಒಳ್ಳೆ ರೀತಿ ಬೆಳೆಸಿದ್ಯಾ ನಿನ್ನ ಮಗನ, ಅವನಿಂದ ಯಾರಿಗೂ ಕೂಡ ತೊಂದರೆ ಆಗಲ್ಲ, ತುಂಬ ಒಳ್ಳೆ ಹುಡುಗ ಅವನು, ಖಂಡಿತ ಅವನು ಅನ್ಕೊಂಡಿದ್ದು ಸಾಧಿಸೆ ಬಂದೇ ಬರ್ತಾನೆ, ಯಾವತ್ತೂ ಕೂಡ ಅವನು ಅನ್ಕೊಂಡಿದ್ದನ್ನು ಸಾಧಿಸೆ ಬಂದವನೇ ಅಲ್ಲ ಅವನು, ಎಲ್ಲ ಕೂಡ ಒಳ್ಳೇದಾಗುತ್ತೆ, ನೀನೇನು ಯೋಚನೆ ಮಾಡಬೇಡ ಅಂತ ಧೈರ್ಯ ಹೇಳ್ತಿದ್ದಾರೆ ಪಾಪ. ನಂತರ ಯೋಚನೆ ಮಾಡಬೇಡ ಅರುಂಧತಿ ಅಂತ ಸಮಾಧಾನ ಮಾಡ್ತಾರೆ. ನಂತರ ಜ್ಯೂಸ್ ಕೊಡ್ತಾರೆ, ಜ್ಯೂಸ್ ಕುಡಿತಾರೆ ಅರುಂಧತಿ ಅವರು. ನಂತರ ಈ ಕಡೆ ಮಂಗಳಾರತಿ ತಂದಿದ್ದ ಈ ಕಡೆ ಆರತಿ ತೆಗೆದು ಒಳಗಡೆ ಕರ್ಕೊಳ್ಳೋಕೆ ಮುಂದಾಗ್ತಿದ್ದಾರೆ. ಎಲ್ರಿಗೂ ಕೂಡ ಆಶ್ಚರ್ಯ ಆಗ್ತದೆ, ಇದೇನು ಅಪ್ಪಂಗೆ ಏನಾದ್ರು ಹುಚ್ಚು ಹಿಡಿತಾ, ಹಾಗೆ ಹೀಗೆ ಯಾಕಪ್ಪ ದೆವ್ವ ಹಿಡ್ದವದಾರು ನಡ್ಕೋತಿದ್ದಾರೆ ಅಂತ ಅವ್ರ ಮಕ್ಕಳು ಅನ್ಕೋತಿದ್ದಾರೆ. ನಿನ್ನಂಥ ಶ್ರೀಮಂತನ ಹಾಗೆ ನಮ್ಮನೆ ಕರ್ಸ್ಕೊಳಕ್ಕಾಗತ್ತಾ, ಆರತಿ ತೆಗೆದೇ ಬೇಕಲ್ವಾ ಅಂತ ಹೇಳಿ ತಮ್ಮ ಹೆಂಡತಿನ ಕರೀತಿದ್ದಾರೆ ಆರತಿ ತೆಗಿ ಅಂತ. ವಾವ್, ಸೂಪರ್ welcome ಅಂತ ಖುಷಿ ಪಡ್ತಿದ್ದಾರೆ ಈ ಕಡೆ ಕರ್ಣ. ಈ ಕಡೆ ಅಮ್ಮ ಹೋಗಮ್ಮ, ಇಲ್ಲ ಅಂದರೆ ಅಪ್ಪ ಏನೇನೋ ಮಾತಾಡ್ಬಿಡ್ತಾರೆ ಅಂತ ಮಕ್ಕಳು ಅಮ್ಮನ ಕಳಿಸಿದ್ರೆ ಇಷ್ಟ ಇಲ್ಲದೆ ಇದ್ರೂ ಕೂಡ ಆರತಿ ತೆಗಿಲೇಬೇಕಾಗತ್ತೆ. ನಂತರ ಈ ಕಡೆ ಕರ್ಣಂಗೆ ಹೂವಿನ ಅಭಿಷೇಕ ಮಾಡೋದ್ರ ಮುಖಾಂತರ ಈ ಕಡೆ ಕರ್ಣನ ಮನೆ ಒಳಗಡೆ ಕರ್ಕೋತಾ ಇದ್ರೆ ಬಲಗಾಲಿಟ್ಟು ಹೋಗೋಕ್ಕೂ ಮುನ್ನ ಇನ್ನೊಂದು ಆಪ್ಷನ್ ಕೊಡ್ತೀನಿ ನೋಡಿ ಸಾಹಿತ್ಯ ಅವರೇ, ಒಮ್ಮೆ ಮೂರೇ ವರ್ಡು ನಾನು ಮದುವೆ ಆಗ್ತೀನಿ ಅಂತ ಹೇಳಿದ್ರೆ ಹಿಂದಕ್ಕೆ ಕಾಲನ್ನ ತೆಗೆದು ಈ ಮನೆ ಕೂಡ ಮುಖನೂ ಕೂಡ ನೋಡೋದಿಲ್ಲ, ವಾಪಸ್ ಹೋಗ್ಬಿಡ್ತೀನಿ ಅಂತ ಕರ್ಣ ಆಪ್ಷನ್ ಕೊಡ್ತಾರೆ. ಸಾಹಿತ್ಯ ಮರು ಮಾತನಾಡ್ದೆ ಒಳಗಡೆ ಬರ್ತಾನೆ ಇರ್ತಾಳೆ. ಹಾಗಿದ್ರೆ ನನ್ನ ರಿಸಲ್ಟ್ ಏನೇ ಇದ್ರೂ ಮನೆಗೆ ಪ್ರವೇಶ ಕೊಡೋದಷ್ಟೇ ಅಂತ ಹೇಳಿ ಬಲಗಾಲಿಟ್ಟು ಗೃಹ ಪ್ರವೇಶ ಆಗೇ ಬಿಡ್ತು. ಈ ಕಡೆ thanks uncle, ಇನ್ನು ಮುಂದೆ ಏನೇ ಇದ್ರೂ ನಾನು ಕೂಡ ಈ ಮನೆ ಸದಸ್ಯ, ಇನ್ಮುಂದೆ ಇದು ಕೂಡ ನನ್ನ ಮನೆ ಅಂತ ಹೇಳ್ತಿದ್ದಾರೆ. ಹೋಗು ಹೋಗು, ನೀನು ಚಿನ್ನದ ಸ್ಪೂನನ್ನೇ ಇಟ್ಕೊಂಡು ಬಾಯಲ್ಲಿ ಉಡ್ತೋನಲ್ವ, ನಿನಗೆ ನರಕ ಅಂದರೆ ಏನು ಅಂತ ಈ ಮನೇಲಿ ತೋರಿಸ್ತೀನಿ ಅಂತ ಹೇಳಿ ಚಿಕ್ಕಪ್ಪ ಸಖತ್ ಪ್ಲಾನ್ ಮಾಡ್ಕೊಂಡಿದ್ದಾರೆ. ನಂತರ ಕರ್ಣ ಈ ಕಡೆ ಒಳಗಡೆ ಬರ್ತದಾಗೆ ಮನೆ ಕಡೆ ಎಲ್ಲ ನೋಡ್ತಿದ್ರೆ ಏನಪ್ಪ ನೋಡ್ತಿದ್ಯಾ ಅಂತ ಹೇಳ್ತಿದ್ದಾರೆ. ನಮ್ಮನೆ ನಿಮ್ಮನೆ ಎಷ್ಟು ದೊಡ್ಡದಲ್ಲ, ನಮ್ಮ ಕೈಲಾಗಿದ್ದು ಇಷ್ಟೇನೆ, ಇಷ್ಟೇ ಅಗಲ ಕಟ್ಕೊಂಡಿದ್ದೀವಿ ಅಂದಾಗ ಅಯ್ಯೋ ಹಾಗೇನಿಲ್ಲ, ಮನೆ ದೊಡ್ಡದಾಗಿರೋದಲ್ಲ, ನಿಮ್ಮ ಮನ್ಸು ತುಂಬ ದೊಡ್ಡದಾಗಿದೆ ಅಲ್ವಾ, ಅದಕ್ಕಿಂತ ಬೇರೆ ಏನು ಬೇಕು ಅಂದಾಗ ಹೌದೌದು ನಮ್ಮ ಮನಸ್ಸು ತುಂಬಾ ದೊಡ್ಡದಾಗಿದೆ ಅಂತ ಹೇಳ್ತಿದ್ದಾರೆ. ಆದರೆ ಮನಸ್ಸಲ್ಲಿ ಲಗೇಜ್ ಇಡೋಕ್ಕಾಗಲ್ವಲ್ಲ, ಎಲ್ಲಿಡೋದು ಅಂತ ನೋಡ್ತಿದ್ದೆ ಅಷ್ಟೇ ಅಂದಾಗ ಅಯ್ಯೋ ಹೌದಲ್ವಾ, ಅಯ್ಯೋ ಬಿಸಿಲಲ್ಲೆಲ್ಲ ಅಷ್ಟೊತ್ತಿಂದ ನಿಂತ್ಕೊಂಡಿದ್ದೆ, ನಿನ್ನಂಥವನ್ನ ನಿಲ್ಲಿಸಿ ಮಾತಾಡ್ತಿದ್ದೇನಲ್ಲ, ಹೋಗೆ ರೂಮ್ನ ನಮ್ಮ ರೂಮ್ನ ತೆಗೆದು ಅವನಿಗೆ ರೂಮ್ ಅವಕಾಶ ಮಾಡಿಕೊಡು ಅಂತಿದ್ದಾರೆ. ಏನು ಚಿಕ್ಕಪ್ಪ ಮಾತಾಡ್ತಿದ್ರ, ನಿಮ್ಮ ರೂಮ್ನ ಬಿಟ್ಕೊಡೋದಾ, ಏನಾಗಿದೆ ನಿಮಗೆ ಅಂತ ಹೇಳ್ತಿದ್ರೆ ಈ ಕಡೆ ಕರ್ಣ ನಾನು ಇಲ್ಲೇ ಎಲ್ಲೋ ಅಡ್ಜಸ್ಟ್ ಮಾಡ್ಕೋತೀನಿ ಅಂದಾಗ ಅಯ್ಯೋ ನೀನು ಎಂಥ ಶ್ರೀಮಂತರ ಮನೆ ಹುಡುಗ, ನಿನ್ನನ್ನು ಇಲ್ಲೇ ಹಾಲಲ್ಲಿ ಮಲಗ್ಸೋಕ್ಕಾಗುತ್ತಾ, ದೊಡ್ಡ ಮನೆ ಹುಡುಗನ ನೀವು ಮಾಡಲಿಲ್ಲ ಅಂದರೆ ಏನಂತೆ, ನಾನೇ ಹೋಗಿ ಕ್ಲೀನ್ ಮಾಡ್ಕೊಡ್ತೀನಿ ಅಂತ ಹೋಗಿ ಕ್ಲೀನ್ ಮಾಡ್ಕೊಡ್ತಾರೆ. ಅವ್ರ ರೂಮನ್ನು ಕೊಡ್ತಾರೆ ಈ ಕಡೆ ಕರ್ಣಂಗೆ. ಅಪ್ಪಂಗೆ ಏನಾಗಿದೆ, ಅಪ್ಪ ಯಾಕೆ ಈ ರೀತಿ ಹುಚ್ಚುಚ್ಚು ಥರ ಆಡ್ತಿದ್ದಾರೆ, ಕರ್ಣನ ಕರ್ಕೊಂಡು ಬಂದಿದ್ದೆ ತಪ್ಪು, ಅದ್ರಲ್ಲಿ ರೂಮ್ ಬೇರೆ ಬಿಟ್ಕೊಡ್ತಿದಾರಲ್ಲ ಅಂತ ಅಲ್ಲಿ ಸಾಹಿತ್ಯ ಚಿಕ್ಕಪ್ಪನ ಮಕ್ಕಳು ಹೇಳ್ತಿದ್ರೆ ಈ ಕಡೆ ಇಷ್ಟೊತ್ತು ತನಕ ಕರ್ಣ ಅಂದರೆ ಕುಂದಿತಿದ್ದ, ಆದರೆ ಇವಾಗ ನೋಡಿದ್ರೆ ಆಡಿಸ್ದಂಗೆ ಆಡ್ತಿದ್ದಾನಲ್ಲ, ಏನಾಗಿದೆ ಅವನಿಗೆ ಅಂತ ತಾತ ಕೂಡ ಬೈತಿದ್ದಾರೆ. ಆ ಕಡೆ ಕರ್ಣಂಗೆ ಕಾಲ್ ಮಾಡ್ತಾರೆ, ನಾನು ಮನೆಗೆ ಬಂದಿದ್ದಾಯ್ತು ಅಂತದಾಗ ಅವ್ರ ಮನೇಲಿ ಖುಷಿ ಆಗ್ತದೆ. ಅವ್ರಮ್ಮ ಮಾತಾಡ್ತಿದ್ದಾರೆ, ನೋಡು ಮಗ್ನ ನೀನು ಹುಷಾರಾಗಿರ್ಬೇಕು, ಮೈಯೆಲ್ಲ ಕಣ್ಣಾಗಿರ್ಬೇಕು, ಕೋಪ ಮಾಡ್ಕೊಂಡಿರೋ ಜನಗಳ ಮಧ್ಯೆ ಬದುಕ್ತಿದ್ಯಾ, ಅವ್ರ ಕೋಪ ಎಷ್ಟಿದೆ ಅಂತ ಗೊತ್ತಿದೆ ಅಲ್ವಾ ಅಂದಾಗ ಅಯ್ಯೋ ಅಮ್ಮ ಖಂಡಿತ ನಂಗೆ ತುಂಬ ಚೆನ್ನಾಗಿ ಗೊತ್ತು, ನೀನೇನು ಯೋಚನೆ ಮಾಡಬೇಡ, ನಾನು ಆರಾಮಾಗಿರ್ತೀನಿ, ಮೈಯೆಲ್ಲ ಕಣ್ಣಾಗಿರ್ತೀನಿ, ಜೊತೆಗೆ ಸಾಹಿತ್ಯ ಅವರು ಮದುವೆಗೆ ಒಪ್ಪಿದ ತಕ್ಷಣವೇ ಆ ಮನೆಯಿಂದ ಈ ಮನೆಯಿಂದ ನಾನು ಬರ್ತಿರ್ತೀನಿ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ನಂತರ ಈ ಕಡೆ ಏನಾಗಿದೆ ಅಪ್ಪಂಗೆ ಅಂತ ಹೇಳ್ತಿರೋಷ್ಟರಲ್ಲಿ ನನಗೇನು ಆಗಿಲ್ಲ, ಬಲಿ ಕೊಡೋಕೆ ಕುರಿನ ಕೊಬ್ಬಿಸ್ಬೇಕಲ್ವ, ಅದನ್ನಷ್ಟೇ ಮಾಡ್ತಿರೋದು, ಬಲಿ ಕೊಡೋಕೆ ಕುರಿ ರೆಡಿ ಆಗಿದೆ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ರ ನೀವು? ಅವ್ನು ನೋಡಿದ್ರೆ ಭಯ ಆಗುತ್ತೆ, ಇನ್ನೂ ಕೂಡ ಏನೇನು ಕಾದಿದ್ಯೋ, ಈಗಲೇ ನಮ್ಗೆ ಎಷ್ಟೆಲ್ಲ ಅವಮಾನ ಮಾಡಿ ತೊಂದರೆ ಕೊಟ್ಟಿದ್ದಾನೆ, ಅಂಥವನ್ನ ಮನೆಗೆ ಬಿಟ್ಕೊಂಡಿದ್ರ ಅಂತ ಎಲ್ಲ ಹೇಳ್ತಿದ್ರೆ ಯಾಕೆ ಆ ರೀತಿ ಅನ್ಕೋತಿದ್ರ?
ಅವ್ನು ನಮಗೆ ಎಷ್ಟೆಲ್ಲ ತೊಂದರೆ ಕೊಟ್ಟಿದ್ದಾನೆ, ಅಂಥವನ ವಿರುದ್ಧ ನಾವು ಏನೂ ಮಾಡ್ಕೊಳ್ಳೋಕ್ಕಾಗಲೇ ಇಲ್ಲ, ಏನೂ ಮಾಡ್ಕೊಳ್ಳೋಕ್ಕಾಗಲೇ ಇಲ್ವಲ್ಲ ಅಂತ ಅನ್ನೋಷ್ಟರಲ್ಲಿ ಅವನೇ ಒಂದು ಅವಕಾಶ ಕೊಟ್ಟಿದ್ದಾನೆ. ನಮ್ಮ ಮನೆ ಒಳಗಡೆ ಬಂದಿದ್ದಾನೆ. ಅವನೇ ಅನ್ಕೊಂಡಿದ್ದಾನೆ ನಾವು ಖುಷಿಯಿಂದ ಮನೆ ಒಳಗಡೆ ಬಿಟ್ಕೊಂಡಿದ್ದೀವಿ ಅಂತ. ಆದರೆ ಇದನ್ನು ನಾವು ಸೇಡ್ ತೀರಿಸ್ಕೊಳ್ಳೋಕೆ ಯೂಸ್ ಮಾಡ್ಕೋಬೇಕು. ಅವನಿಗೆ ಕ್ಷಣ ಕ್ಷಣಕ್ಕೂ ನರಕ ತೋರಿಸ್ಬೇಕು. ಈ ಮನೇಲಿರೋಷ್ಟು ದಿನಾನೂ ಅವನು ಮರಿಬಾರ್ದು ಅಂತ ನರಕದ ನೆನಪು ಅವನಿಗಾಗಬೇಕು. ಆ ರೀತಿ ಮಾಡಬೇಕು. ನಮ್ಗೆ ಎಷ್ಟೆಲ್ಲ ನೊಂದು ತೊಂದರೆ ಕೊಟ್ಟು ನೋಯಿಸಿರೋ ಅವನಿಗೆ ಆ ನೋವು ಏನು ಅನ್ನೋದು ಗೊತ್ತಾಗಬೇಕು. ಆ ರೀತಿ ಪ್ರತಿ ಕ್ಷಣ ಕೂಡ ಅವ್ನು ನೆಮ್ಮದಿ ಆಗಿರಬಾರ್ದು. ಆ ರೀತಿ ನಾವು ಅವನಿಗೆ ಟಾರ್ಚರ್ ಕೊಡಬೇಕು. ನಾನು ಅದೇ ರೀತಿ ಯೋಚನೆ ಮಾಡಿ ಅವನ್ನ ಒಳಗಡೆ ಬಿಟ್ಕೊಂಡಿದ್ದು. ಅದರ ಹೊರತಾಗಿ ಬೇರೆ ಏನೂ ಇಲ್ಲ ಅಂತದಾಗೆ. ಹೌದು, ಹೇಳೋದು ನಿಜ. ಖಂಡಿತ ನಮ್ಗೆ ಎಷ್ಟೆಲ್ಲ ತೊಂದರೆ ಕೊಟ್ಟಿದ್ದಾನೆ ಅವನು, ಅವನಿಗಂತೂ ಖಂಡಿತ ಬಿಡಲೇಬಾರ್ದು ಅಂತ ಅವ್ರ ಹೆಂಡತಿ ಮಕ್ಕಳೆಲ್ಲ ಕೂಡ ಡಿಸೈಡ್ ಮಾಡ್ಕೋತಾರೆ. ನಂತರ ಈ ಕಡೆ ಕರ್ಣ ರೂಮಿಗೆ ಬರ್ತಾನೆ. ಸಾಹಿತ್ಯ ರೂಮಲ್ಲಿ ಅವರ ಅಪ್ಪನ ಪುಸ್ತಕಗಳು ಹಾಗೆ ಫೋಟೋಸ್ನ ನೋಡಿ, ಅಂಕಲ್ ನಿಮ್ಗೆ ಕೊಟ್ಟಿರೋ ಮಾತನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರನೇ ಈ ಮನೆಗೆ ಬಂದಿದ್ದೀನಿ ಅಂತ ಹೇಳಿ, ಅವತ್ತು ನಿಮ್ಮ ಮಗಳ ಜವಾಬ್ದಾರಿ ನಂದು ಅಂತ ಹೇಳಿದ್ದು, ಅವ್ರ ತಂದೆ ನಂಬಿಕೆ ಇಟ್ಟು ವಿಶ್ವನಾಥ್ ಅಂಕಲ್ ಆ ಒಂದು ಕರಿಮಣಿನ ಕರ್ಣನ್ ಕೈ ಕೊಟ್ಟಿದ್ದು, ಅದನ್ನು ನೆನೆಸ್ಕೊಂಡು ಕರಿಮಣಿ ಇಟ್ಕೊಂಡು, ಅಂಕಲ್ ನಿಮ್ಮ ಆಶೀರ್ವಾದ ಬೇಕು, ನಿಮ್ಮ ಮಗಳನ್ನ ಮದುವೆ ಮಾಡಿಸ್ಬೇಕು ಅಂತಾನೆ ಈ ಮನೆಗೆ ಬಂದಿದ್ದೀನಿ, ನಿಮ್ಮ ಸಹಕಾರ ಆಶೀರ್ವಾದ ನನ್ನ ಮೇಲೆ ಇರಲೇಬೇಕು ಅಂಕಲ್, ದಯವಿಟ್ಟು ನನ್ನನ್ನು ತಪ್ಪು ತಿಳ್ಕೊಬೇಡಿ ಅಂತ ಹೇಳಿ ಯೋಚನೆ ಮಾಡಿ ಕೈ ಮುಗ್ದು ಆಶೀರ್ವಾದ ತಗೊಳ್ಳೋಕೆ ಮುಂದಾಗ್ತದಾನೆ. ಅವ್ರ ಫ್ಯಾಮಿಲಿ ಫೋಟೋನ ನೋಡಿಕೊಂಡು ಅಷ್ಟರಲ್ಲಿ ಬೆಕ್ಕಳಿಗೆ ಶುರುವಾಗತ್ತೆ. ಅದಕ್ಕೋಸ್ಕರ ಹೊರಗಡೆ ಬಂದು ನೀರು ಕುಡಿಯೋಣ, ಏನು ಮಾಡೋದು ಅಂತ ಅನ್ಕೋತಾನೆ. ಅಲ್ಲೆಲ್ಲೂ ಕೂಡ ನೀರಿರಲ್ಲ. ಅದಕ್ಕೋಸ್ಕರ ಹೊರಗಡೆ ಬರ್ತಾನೆ ನೀರು ಕುಡಿಯೋಣ ಅಂತ. ಅಷ್ಟರಲ್ಲಿ ಈ ಕಡೆ ಸಾಹಿತ್ಯ ಎದುರಾಗ್ತಾಳೆ. ಸಾಹಿತ್ಯ ಕರ್ಣನ ಮುಖಾಮುಖಿ ಆಗುತ್ತೆ. ಈ ಕಡೆಗೆ ಬಿಕ್ಕಳಿಗೆ ಬರ್ತದೆ ಕರ್ಣಂಗೆ. ಆದ್ರೆ ನಿಜವಾಗ್ಲೂ ನೀರು ಸಿಗತ್ತಾ ಅಥವಾ ನೀರು ಸಿಗದೇ ಇರೋ ಹಾಗೆ ಮಾಡಿಬಿಟ್ಟಿದ್ದಾರೆ ಇಲ್ಲಿ ಅಪ್ಪ ಮಕ್ಕಳು ಹೆಂಡತಿ ಎಲ್ಲ ಸೇರಿಕೊಂಡು? ಕೊನೆಗೆ ಕರ್ಣಂಗೆ ನೀರು ಕೊಡೋದು ಸಾಹಿತ್ಯ. ನಾನು ಮೇಷ್ಟ್ರು ಮಗಳು ಮನುಷ್ಯತ್ವ ಇಟ್ಕೊಂಡು ತನಗೆ ತೊಂದರೆ ಮಾಡಿದ್ರು ಕೂಡ ಇನ್ನೊಬ್ರಿಗೆ ತೊಂದರೆ ಆಗಬಾರ್ದು ಅಂತ ಬಯಸು ಸಾಹಿತ್ಯ ಮನಸ್ಸು ಕರ್ಣನ್ಗೆ ದಾಹನ ತೀರ್ಸತ್ತ? ಏನಾಗತ್ತೆ? ಕರ್ಣ ಮತ್ತೆ ಇಲ್ಲಿ ಸಾಹಿತ್ಯ ನಡುವೆ ಪ್ರೀತಿ ಅನ್ನೋದೇ ಚಿಗುರು ಹೊಡೆದು ಬಿಡತ್ತ? ಇಲ್ಲಿ ಯಾವ ರೀತಿ ಪಕ್ಕ ಪ್ಲಾನ್ ಮಾಡಿಕೊಂಡು ಕರ್ಣಂಗೆ ಟಾರ್ಚರ್ ಕೊಡಬೇಕು ಅಂತ ರೆಡಿ ಆಗಿದ್ದಾರೆ ಇಡೀ ಫ್ಯಾಮಿಲಿ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.